ಅತ್ತೆ ಬುಟ್ಟಿ ತಕೊಂಡು ಎಲ್ಲಿಗತ್ತೆ ಹೋಯ್ತಾ ಇದ್ದೀರಿ ಇಷ್ಟು ದೊಡ್ಡ ಬುಟ್ಟಿ ಹಿಡ್ಕೊಂಡು? ಅದೇ ಮಳೆ ಬಿದ್ದದಲ್ಲ, ಸೊಪ್ಪು ಕಿಪ್ಪು ಅಚ್ಚುಕಟ್ಟಾಗಿ ಚಿದ್ರಿಸದೆ ಹೊಸ ಸೊಪ್ಪು ಇದ್ರೆ ಬುಡ್ಸ್ಕೊಂಡು ಏನಾರು ಹೊಲದಲ್ಲಿ ಕಾಳು ಗೀಳು ಕಡ್ಡಿ ಇದ್ರೆ ತಕೊಬರದ ಅನ್ಬಿಟ್ಟು ಹಂಗೆ ಹೋಯ್ತಾವ್ನಿ. ಬಾ ಬರಂಗಿದ್ರೆ ಹೊಟ್ಟಿಲ್ ಕುತ್ಕೊಂಡು ಏನ್ ಮಾಡಿಯೇ? ಅಲ್ಲಿ ಸೊಪ್ಪು ಒಳ್ಳೆ ಅಚ್ಚುಕಟ್ಟಾಗಿ ಚಿದ್ರಿರ್ತದೆ, ಬಾ ಹೋಗಿ ಬುಡ್ಸ್ಕಿಸ್ಕೊ ಬರಕಾಯ್ತದೆ. ತಾಳಿ ಮತ್ತೆ ಬರ್ತೀನಿ. ದೇವಿ ದೇವಿ ಅತ್ತೆ ಏನತ್ತೆ ಕರೆದ್ರಲ್ಲ ಹೇಳಿ. ಹೊಲದಲ್ಲಿ ಸೊಪ್ಪು ಕುಯ್ಕೊ ಬರೋದ, ಮಳೆ ಬೀಳ್ತದಲ್ಲ, ಹೊಸ ಸೊಪ್ಪು ಹೊಲ ಸೊಪ್ಪು ಚಿಗುರಿರ್ತದೆ, ಅಣ್ಣೆ ಸೊಪ್ಪು ಕನ್ನೆ ಸೊಪ್ಪು ಪಟ್ಟಣಿಗೆ ಸೊಪ್ಪು ಹಳೆ ಅಂತದಿಂತದು. ಅದಕ್ಕೆ ಉಪ್ಪೆಸನಾರು ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು ಹೊಲ್ಕ್ ಹೋಯ್ತಾವಿ. ಹೊಲದಲ್ಲಿ ಸೊಪ್ಪು ಕುಯ್ಕೊ ಬರ್ತೀವಿ. ಅದಕ್ಕೆ ಹೊಲ್ಕ್ ಹೋಯ್ತಿದ್ವಲ್ಲ, ಹೊಸಿ ಬಾಕ್ಲ ಮುಂದೆ ಬಿಟ್ಕೊ, ಹಂಗೆ ತೆಗ್ದಂಗೆ ಇದ್ಬಿಟ್ಟಿ ಅಂತ ಹೇಳಕ್ ಹೋಗಿ ಹೇಳಕ್ ಬಂದಿತ್ತು ಕತೆ. ಸರಿ ಕತ್ ಬಿಡಿ ಅತ್ತೆ. ಅತ್ತೆ ಸೊಪ್ಪು ಒಳ್ಳೆ ಚೆನ್ನಾಗದಲ್ಲತ್ತೆ, ಭಾರಿ ಚೆನ್ನಾಗದೆ ಮತ್ತೆ. ನಡೀರಿ ಕುಯ್ಕೊಂಡು ಹೋಗಕ್ಕಾಯ್ತದೆ. ಬಮ್ಮಿ ಪಟ ಪಟ್ನ ಕುಯ್ಕೊ ಹೋಗಕ್ಕಾಯ್ತದೆ. ಸಂಜೆ ಹೊತ್ತಿಗೆ ಸೋಸಿ ಗೀಸಿ ಮಡ್ಗ ಗಂಟ ಒತ್ತಾಗೋಯ್ತದೆ ಬಾ. ಅತ್ತೆ ತಗೊಳ್ಳಿ, ಇಲ್ಲ ಬುಟ್ಟಿ ತಕೊಡಿ ಇಲ್ಲಿ. ಸೊಪ್ಪು ಕುಯ್ದು ಕುಯ್ದು ಒಳಕ್ ಹಾಕಕ್ಕಾಯ್ತದೆ. ಏನಮ್ಮಿ ಬರೀ ಒಂದೊಂದೇ ಕುಯ್ಕ ಬಂದಿದ್ಯಲ್ಲ, ಒಂದಷ್ಟ ಕುಯ್ದು ಕುಯ್ದು ಕೈ ಹಿಡ್ಕೊಂಡು ತಂದಾಕು ಒಂದೊಂದು ಒಂದೊಂದು ಕೋಟಾಡಿಯಾ. ಸರಿ ಕತ್ಬಿಡಿ. ಸೊಪ್ಪು ಕುಯ್ಯದ ಅಂತ ಕೈ ಹಾಕಕ್ ಹೋದ್ರೆ ಆ ಸೊಪ್ಪನೆ ತುಳ್ಕ ಹೋದಲ್ಲ ಮಾರೈತಿ. ಸರಿ ಕತ್ತೆ ಬನ್ನಿ, ಇನ್ನು ಹೊಲದಲ್ಲಿ ಹೊಸ ಸೊಪ್ಪಿನದ ಕುಯ್ಕೊಳಕಾಯ್ತದೆ. ಲಕ್ಷ್ಮಿ ಬೇರ್ಗಿರಲ್ಲನೂ ಕಿತ್ಕೊಬೇಡ, ಸೊಪ್ಪು ಸೊಸೋದಕ್ಕೆ ಭಾರಿ ಹಿಂಸೆ ಆಯ್ತದೆ. ಮಳೆ ಬೇರೆ ಬಿದ್ಬಿಟ್ಟದಲ್ಲ, ಬದಿ ಎಲ್ಲ ಅಂಟ್ಕೊಂಡು ಆಮೇಲೆ ಅಚ್ಚುಕಟ್ಟಾಗಿ ತೊಳೆದಿಲ್ಲ ಅಂದ್ರೆ ನರ್ಕ ನರ್ಕ ಅಂತ ಕಲ್ಗಳು. ಬರೀ ಕುಡ್ಕುಡಿ ಕುಯ್ಕೊ. ಅತ್ತೆ ಆ ಬುಟ್ಟಿ ಅಲ್ಲೇ ಮಡಗ್ಬಿಡಿ, ಕುಯ್ಕೊ ಕುಯ್ಕೊ ಬಂದು ಬಂದು ಹಾಕಕ್ಕಾಯ್ತದೆ. ಸುಮ್ಮನೆ ಸೊಂಟದ ಮೇಲೆ ಏರಿಕೊಂಡು ಎಷ್ಟೊತ್ತು ಕಂಡಂಗೆ ಕುಯ್ತೀರಿ, ಮಡಗ್ಬಿಡಿ ಅಲ್ಲಿ ಹುಲ್ ಮೇಲೆ ಮಡಗ್ಬಿಡಣ. ಎಲ್ಲೋ ಬದ್ಗಿರಿ ಹಾಗೀಗದ ಏನೋ ಅಂದ್ಬಿಟ್ಟು ಹಂಗೆ ಇಟ್ಕೋತೀನಿ. ಮಡಗ್ಬಿಡ್ತೀನಿ ತಾಳಿಲ್ಲ ಹುಲ್ ಮೇಲೆ ಅಲ್ವೇ ಕತ್ ಮಡಗ್ಬಿಡಿ. ಆ ಹುಲ್ಲದಲ್ಲ ಅದ್ರ ಮೇಲೆ ಮಡಗಿ ಕುಯ್ದು ಕುಯ್ದು ಹಾಕಕ್ಕಾಯ್ತದೆ. ಸುಮ್ಮನೆ ಹೊಲದಲ್ಲೆಲ್ಲ ಓಡಾಡಕ್ಕಾಯ್ತದ ಬದಿ. ಆಮೇಲೆ ಸೊ ಇದು ಎಲ್ಲ ಮೆಳೆ ಎಲ್ಲ ಹಾಳಾಯ್ತದೆ. ಅತ್ತೆ ಸೊಪ್ಪು ಸಾಕು ತಾನೆ? ಹ್ಞೂ ಸಾಕು ಕತ್ ಬಾ, ಹೋಗಕ್ಕಾಯ್ತದೆ ಎತ್ಕೊಂಡು. ಇನ್ನೆಷ್ಟು ಕುಯ್ಕೊಳ್ಳೋದು, ಸಾಕಲ್ಲ ಉಪಯೋಗಿಸುತ್ತೆ. ಹ್ಞೂ ನಡೀರಿ ಸಾಕು ಕತೆ, ಎತ್ಕತೀನಿ ತಾಳಿ ಮತ್ತೆ. ಅತ್ತೆ ಬನ್ನಿ ಮತ್ತೆ ಹೋಗಕ್ಕಾಯ್ತದೆ. ಒತ್ತಾಯ್ಕಿಲ್ವಾ? ನಡಿ ಒತ್ತಾಯ್ತದೆ. ನಾನುವೇ ಎಲ್ಲರೂ ಕುಯ್ಗಿ ಕಳದ ಅಂತ ಅಂತಿದ್ನ, ಮೆಣಸಿನ್ಕಾಯಿ ಟಮಾಟೆ ಹಣ್ಣು ಕುಯ್ಕೊಂಡು ಹೋಗಕ್ಕಾಯ್ತದೆ ಅಂತ ಇನ್ನೊಂದು ದಿವಸ ಬರಕಾಯ್ತದೆ ನಡಿ.
ಅತ್ತೆ, ಈಗ ಯಾವ ಕಾಳು ಹಾಕೊಟ್ಟು ಮಾಡೋದು? ಹೆಸ್ರ ಉಪ್ಪೆಸ್ರ ಇಲ್ಲ ಬರೀ ಸೊಪ್ಪು ಹಾಕೊಟ್ಟು ಮಾಡೋದು? ಅಯ್ಯೋ ನಡಿಯತ್ತಾಗಿ, ಯಾವ್ದಾರು ಹಾಕೊಟ್ಟು ಮಾಡಕ್ಕಾಯ್ತದೆ. ಕೇಳದ ದೇವಿನ ಅಟ್ಲಿ ಯಾವ ಕಾಳಿದವು ಅಂತ. ಯಾರು ಕಾಳಿದ್ರೆ ಕಾಳು ಹಾಕೊಟ್ಟು ಮಾಡ್ಸದ, ಇಲ್ಲ ಅಂದ್ರೆ ಬರೀ ಸೊಪ್ಪಿನ ಹೆಸರು ಮಾಡ್ಸಕ್ಕಾಯ್ತದೆ. ಮಗ, ದೇವಿ, ದೇವಿ, ಕಾಲ್ಗೊಂದೆ ನೀರು ಕೊಡವ. ದೇವಿ, ದೇವಿ, ಅಯ್ಯೋ ಮಲ್ಗಿಲ್ ಬಿಟ್ಟಿದ್ದೀನ ಕಣೆ. ದೇವಿ, ಅಮ್ಮ ಬತ್ತಾವನಿ ತಾಳಿ. ಎಲ್ಲ ಅಮ್ಮವ್ರು ಬಂದ್ರೇನು ತಾಳು, ಕಾಲ್ಗಾರು ನೀರು ಕೊಡ್ತೀನಿ. ಅಲ್ಲ ಕಣಮ್ಮ, ಇಷ್ಟೊತ್ತು ಮಾಡ್ಬಿಟ್ರಲ್ಲ ಸೊಪ್ಪು ಕುಯ್ಕ ಬರೋದ? ಉಂಕನ್ ಮಗ, ಒತ್ತಾಗೋಯ್ತು ಕಣವ, ಸೊಪ್ಪು ಕುಯ್ಕೊಂಡು ಬರಗಂಟ ಒತ್ತಾಗೋಯ್ತು. ನಡಿ, ಸಂಜೆಗರುವೆ ಏನಾರು ಅಡುಗೆ ಮಾಡ್ಕೊಳಕಾಯ್ತದೆ ಅಡುಗೆಗೆ ಉಪ್ಪೆಸರಿಗೆ. ನಡಿಮಿ. ಲಕ್ಷ್ಮಿ, ಸೊಪ್ಪು ಸುಸ್ಕೊಳಕಾಯ್ತದೆ. ಅವ್ವ, ಒಂದು ಬೋಸ್ ಕಿಸಿ ತಂದ್ಕೊಟ್ಟಿಯಾ? ಅಮ್ಮ, ಸೊಪ್ಪು ಹಾಕೊಳಕ? ಉಂಕನ್ ಮಗ, ಸೊಪ್ಪು ಹಾಕೊಳಕ್ಕೆ ಕತೆ. ಒಂದು ಬೋಸಿ ತಗೋಬೇಕು, ಕೂತ್ಕೊಂಡು ಸೋಸ್ಕೊಬಿಟ್ಟು ಸೊಪ್ಪು ಸೋಸ್ಕೊಂಡು ಆಮೇಲೆ ಉಪಯೋಗ ಮಾಡಕ್ಕಾಯ್ತದೆ, ಗೊತ್ತಾಗ್ಬಿಡ್ತದೆ. ಸರಿ ಕಣಮ್ಮ. ಸೊಪ್ಪ ಅಚ್ಚುಕಟ್ಟಾಗಿ ಸೋಸಿ, ಅದೇ ಚಟ್ರ ಪಟ್ರ ಬಂದಿರೋದ್ನೆಲ್ಲ ಕಿತ್ಬಿಟ್ಟು ಸೈಡ್ಗೆ ಹಾಕಿ ಚೆನ್ನಾಗಿರೋದು ಮಾತ್ರ ಹಾಕಳಿ. ದೇವಿ, ಏನು ಮಾಡ್ಕೋತವ, ಇದ ಸೋಸ್ಬಿಟ್ಟು ನೀರೊಳಗು ಹಾಕ್ಬಿಡು ಆಯ್ತಾ? ಹುಸಿಯ ಕಾಳು ಗಿಳು ಹುರ್ಕೊಳ್ಳೋ ಗಂಟ ಉಳಿತಾ ಇರ್ಲಿ. ಮಣ್ಣು ಗಿಂಡಿದ್ರೆ ಕಲ್ಲು ಗಿಲ್ಲಿದ್ರೆ ಎಲ್ಲವ ಇದಾಗೋಗ್ಲಿ. ಒಂದ್ ಕಣ್ ಕೆಳಗಡೆ ಬಿಸ್ಕೊಳ್ಳಿ, ಸೊಪ್ಪು ಎತ್ಕೊಳಕಾಯ್ತದ ಮೇಲೆ. ಹ್ಞೂ, ಸರಿ ಕಣಮ್ಮ.
ಲಕ್ಷ್ಮಿ, ಈಗ ಹೋಗ್ಬಿಟ್ಟು ಒಲೆ ಹಸ್ಬಿಟ್ಟು ಒಂದು ಬಾಂಡಿ ತಕೊಂಡು ಕಾಳು ಹುರಿದು ಬಿಡು. ಕಾಳು ಹುರಿದ್ಬಿಟ್ಟು ಬೇಯಕಾಕು. ಬತ್ತೀನಂತೆ, ಖಾರ ಆಡ್ಸ್ಕೊಳಕಾಯ್ತದೆ. ಅಯ್ಯೋ, ಸೋಸಿದ್ಯಾ ಇಲ್ವೋ ಹುಳ್ಳಿಕಾಳ? ಇಲ್ಲ ಕಣತೆ, ಸೋಸಿಲ್ಲ, ಈಗ ಸೋಸ್ಬೇಕು. ಅಲ್ಲ, ಹಟ್ಲಿ ಬಿದ್ದು ಒದ್ದಾಡ್ತಿದಿ, ಕೆಲಸ ಇಲ್ಲ ಅಂದ್ರೆ ಅತ್ತಗಿತ್ತಾಗ ಮನಿಕೊಂಡು ಉಳ್ಳಾಡ್ತಿದಿ. ಈಗ ಸೋಸಿಲ್ಲ ಅಂದೀಯಾ, ಸೋಸ್ಕೋಬೇಕನ್ನೋ ಜ್ಞಾನ ಇಲ್ವಾ? ಸರಿ ಹೋಗಿ ಮರಕಾಕ ಬಾ, ಸೋಸ್ಕೊಟ್ಟನಂತೆ. ಸರಿ ಹೋಗು, ಪಟ ಪಟ್ನೆ ತಂದ್ಬಿಡು, ಕಾಳು ಸೋಸ್ಕೊಳಕಾಯ್ತದೆ. ದೇವಿ, ಸೊಪ್ಪನ್ನೆಲ್ಲನೂ ಎತ್ಬಿಟ್ಟು ಮಡ್ಬಿಡವ. ಒಂದೆರಡು ಕಾಳ ಕಲ್ಲುಪ್ಪ ನೀರ್ಗೆ ಹಾಕ್ಬಿಟ್ಟು ಈ ಸೊಪ್ಪ ಉಣಿ ಹಾಕು. ಆಮೇಲೆ ಅಚ್ಚುಕಟ್ಟಾಗಿ ಜಾಸ್ತಿ ಜಾಸ್ತಿ ತೊಳ್ಕೊಳಕಾಯ್ತದೆ. ಹೊಲ್ದ ಸೊಪ್ಪು ಅಲ್ವಾ, ಕಲ್ಲು ಮಣ್ಣು ಇರ್ತದೆ. ಮಳೆ ಬೇರೆ ಬಿದ್ಬಿಟ್ಟದಲ್ಲ, ಆಮೇಲೆ ಉಣ್ಗಿಣ ಹೋಗ್ತದೆ, ಕಲ್ಲು ಸಿಕ್ಬಿಟ್ರೆ ಕರುಕ್ ಕರುಕ್ ಅಂತ ಯಪ್ಪ ಅಲ್ಲೆಲ್ಲ ಜುಮ ಜುಮ ಅಂತಾರೆ ಕಣಪ್ಪ, ನೆನ್ಸ್ಕೊಂಡ್ರೆ ಸಾಕು. ಹೋಗ ನೀವೇ ಕಾಳು ತಂದ್ಬಿಟ್ಟ ತತ್ತ ಇಲ್ಲಿ ಸೋಸ್ಕೊಟ್ಟನಂತೆ. ಈ ಸೊಪ್ಪು ಸೋಸ್ಕೊಳಗಂಟ ನೀವು. ಅಲ್ಲ, ಹೊಸಿ ಕಲ್ಲಿದವ ಈ ಕಾಳಲ್ಲಂತೂ ಭಾರಿ ಅವೆ ಕಲ್ಲುಗಳು ಮಾತ್ರ. ಇಷ್ಟೊಂದರಿಯ ಹೋಗ್ಲಿ. ಅಲ್ಲಕ ಲಕ್ಷ್ಮಿ, ಹೊಟ್ಟೆಲಿ ಇರ್ತಿದ್ಯಲ್ಲ, ಸೋಸ್ಕೊಳ್ಳೋದ ಮಟ್ಟದ ಜ್ಞಾನ ಇಲ್ವಾ ನಿಂಗೆ? ಏಯ್, ಎಲ್ಲನೂ ಹೇಳ್ಕೊಡ್ಬೇಕು ಸಣ್ಣ ಐಕ್ಲಂಗೆ. ಮನೇಲಿ ಸೌರ್ಸ್ಕೊಂಡು ಪಾರ್ಸ್ಕೊಂಡು ಮಾಡಕ್ಕಾಯ್ತದೆ. ನಾವು ಒಂದೊಂದೇ ಕೆಲಸ ಏನಾರು ಬಾಕಿಗೆ ಉಳ್ಕೊಂಡಿದ್ರೆ ಅಂತಂದನೆ ಬಿಟ್ಬಿಟ್ಟು ಸುಮ್ಮನೆ ಇರ್ತಿದಿ, ಸುಮ್ಮನೆ ಕೂತಿರೋದೆಯ, ಕೂತಿದ್ರೆ ಸುಮ್ಮನೆ. ಅಯ್ಯೋ, ಮಳೆ ಬರ್ತಿತ್ತಲ್ಲ, ಇನ್ನು ಆಚೆ ತಗೋಕಾದದ, ಒಳಗೆ ಸರಿಯಾಗಿ ಬೆಳಕು ಕಾಣಿಸಕ್ಕಿಲ್ಲ ಅನ್ಬಿಟ್ಟು ಕತೆ. ಅಲ್ಲ, ನಾನೇ ಸೋಸ್ತಾ ಇಲ್ವಾ? ನಾನೇ ನಾಲ್ಕು ಕಣ್ ಮಡಿಕೊಂಡು ನಾನೇ ಸೋಸ್ತಾ ಕೂತೀನಿ, ನಿನಗೇನಾಗಿದವು? ಸರಿ ಕದ್ ಬಿಡಿ, ಇನ್ನೊಂದ್ಸಲಿ ಸೋಸ್ತೀನಂತೆ. ಅಚ್ಚುಕಟ್ಟಾಗಿ ಕಮ್ ಕಮ್ ಹುರಿದು ಬಿಟ್ರೆ ಅಷ್ಟು ಚೆನ್ನಾಗಿರ್ತದೆ. ಆ ಹುರುಳಿಕಾಳು ಉಪ್ಪೆಸ್ರುಗುವೆ ಸೊಪ್ಪುಗುವೆ ಅಯ್ಯೇ ಆನಂದ ಆನಂದ ಪರಮಾನಂದ ಆಗೋಯ್ತದೆ. ಅಮೃತ ಅಮೃತ ಇದ್ದಂಗೆ ಇರ್ತದೆ. ಆ ಬಾಳ್ನಸ್ರು ಮೀನಸ್ರು ಮುಂದೆ ಇದು ಭಾರಿ ಚೆನ್ನಾಗಿರ್ತದೆ. ಅವತ್ತು ಮೊನ್ನೆ ಎಲ್ಲ ಮೀನಿಸ್ರು ಉಂಡಿ ಉಂಡಿ ಏನು ಬೋರ್ ಹಿಡ್ದೋಯ್ತು, ಬೇಜಾರೇ ಆಗೋಯ್ತು. ಎಷ್ಟೊತ್ತಿಗೆ ಉಪ್ಪೆಸ್ರು ಮಾಡ್ಕೊಂಡು ನನಗಾಗಿತ್ತು. ಸದ್ಯಕ್ಕೆ ಅತ್ತೆ ಕರೀತು, ಹೊಲ್ಕೋಗಿ ಸೊಪ್ಪು ಇಕ್ಕ ಬರೋದ ಅಂತ. ಒಳ್ಳೆ ಸರಿ ಆಯಿತು ನನಗೂ ಅದಕ್ಕೂ. ಲಕ್ಷ್ಮಿ, ತತ್ತ ಇಲ್ಲಿ. ಅದನ್ನ ಇಡಕ್ ಮಾಡ್ಬಿಡು ಸಾಕು, ಗಮ್ಮತ್ತವೇ ಸೀಸ್ ಕೀಸ್ಬಿಟ್ಟು ನೀರು ಹಿಡ್ಕೊ ಬಂದೀನಿ. ಚೆನ್ನಾಗಿ ಮಳದ್ಮೇಲೆ ಕಾಳಕು ಬೇಯ್ಲಿ. ಕೊಡಿ ಮತ್ತೆ ಇತ್ತಾಗಿ ಮಾಡ್ತೀನಿ. ಅಲ್ಲ, ಹಿಳ್ಕೊ ಅಂದ್ರೆ ಎಲ್ಲಿಗೆ ಹೋಯ್ತದಿ? ಅಯ್ಯೋ ತಾಳೆ, ಒಂದು ಬಟ್ಟೆ ತಗೊಬತ್ತೀನಿ. ಅಯ್ಯೋ, ನಿನ್ ಬಟ್ಟೆ ತಗೊಬರಕ ಸೀದೆ ಹೋಯ್ತವಲ್ಲ. ಏ ತಾಳೆ, ಇಲ್ಲೇ ಮಡ್ಗಿನಿ, ಎತ್ಕೊಬತ್ತೀನಿ. ಅಲ್ಲಕ ಲಕ್ಷ್ಮಿ, ಒಂದ್ ಕೈಲಿ ಕೈ ತಗೊಬಲ್ಲಿ, ಎರಡು ಕೈಲಿ ಹಿಡ್ಕೊ ಬತ್ತ ಕೂತಿದ್ಯಲ್ಲ, ಬೀಳ್ಸ್ ಕೀಳ್ಸ್ಬಿಟ್ಟಿಯ ಸುಡ್ತದೆ. ಅಯ್ಯೋ ಇಲ್ಲ ತಾಳೆ, ಬನ್ನಿ, ಸೈಡ್ ಸೈಡ್ ಬನ್ನಿ.
ಅಲ್ಲ ಕಣತ್ತೆ, ಮೆಣಸಿನ್ಕಾಯಿನೇ ಉರಿನಿಲ್ವಲ್ಲ? ಅಯ್ಯೋ, ತಾಳಿ ತಗೊಬತ್ತೀನಿ ಹುರ್ಕೊಳ್ಳೋದ. ಅಲ್ಲ ಕಣ ಲಕ್ಷ್ಮಿ, ನೀನಾರು ಗ್ಯಾಪನ್ಸ್ ಬರ್ದ ಹುರ್ಕೊಂಡಿಲ್ಲ ಅನ್ಬಿಟ್ಟು ನಾನೆಲ್ಲ ಹುರ್ಕೊಂಡಿದ್ದಾಳೆ ಏನಂತ ಸುಮ್ಮನೆ ಹೋಗಿ ತಗೋಬೋಗು. ಬಾಣ್ಲಿಲಿ ಇದನ್ನೆತ್ತಿ ಮೊರ್ಕಾಕ್ಬಿಡು, ಕಾಳ ಮೊರ್ಕಾಕ್ಬಿಟ್ಟು ಎತ್ಕೊಬೋಗು, ಮೆಣಸಿನ್ಕಾಯಿ ಹುರ್ಕೊಳಕಾಯ್ತದೆ. ಒಣ ಮೆಣಸಿನ್ಕಾಯಿ ಅಲ್ವತ್ತೆ, ಹಸಿ ಮೆಣಸಿನ್ಕಾಯವ? ಒಣ ಮೆಣಸು ಮಾಡು, ಹಸಿ ಮೆಣಸಿನ್ಕಾಯಿಗಿಂತ ಒಣ ಮೆಣಸಿನ ಬಾರಿ ಚೆನ್ನಾಗಿರ್ತದೆ ಈ ಸಾರಿಗೆ. ಸರಿ ಕದ್ ಬಿಡಿ. ಅಲ್ಲ, ಹಾಳಾದವಳು ಮತ್ತೆ ಬಿಟ್ನಲ್ಲ, ಮೆಣಸಿನ್ಕಾಯಿ ಹುರ್ಕೊಂಡಿಲ್ವಾ? ಅಯ್ಯೋ ಥು, ಈ ಹಾಳಾದವಳಿಗೆ ಮರು ಮರು ಕಾಯಿಲೆ ಜಾಸ್ತಿ. ಅದೇ ತಕೊಳ್ಳಿ ಮತ್ತೆ, ಕಾಳು ಹಾಕನ. ಈ ಕಾಳು ಹಾಕ್ಬಿಟ್ಟು ಮೆಣಸಿನ್ಕಾಯಿ ತತ್ತೀನಿ ತಾಳಿ. ಒಮ್ಮೆ ತರಬೇಕು ತಾನೆ ನೀನು? ಅದು ಎಷ್ಟೊತ್ತು ಮಾಡಿಯೇ, ಪಟ ಪಟ ತಕಬಾ. ತಾಳಿಗೆ ಹೋಗಿ ತಕೊಬತ್ತೀನಿ. ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ಕಾಳು ಹಾಕ್ಬಿಡೋಣ ಕುದಿಯಕ್ಕೆ, ಇನ್ನೊಂದು ಪತ್ತರ ಒಳಗಡೆ ಹಸನ ಸಾಕು. ಏ ಬೇಡ ಪುಡಿ, ಒಂದೇ ಸಾಕು ಕತೆ. ಏನ್ ಮಾಡಕ್ಕೇಡು, ಕಾಳು ಬೇಯ ಗಂಟ ಖಾರ ಆಡ್ಸ್ಕೊತಿರ್ತೀವಿ, ಆಮೇಲೆ ಅನ್ನ ಮಾಡ್ಕೊಂಡು ಹಿಟ್ಟು ಮಾಡ್ಕೊಳಕಾಯ್ತದೆ. ಇನ್ನು ಒತ್ತದಲ್ಲ, ಆಮೇಲೆ ಮಾಡ್ಕೊಳಕಾಯ್ತದೆ. ಸರಿ ಕದ್ ಬಿಡು, ಹಂಗಾರೆ ಒಂದೇ ಹಸ್ಕೊಳಕಾಯ್ತದೆ. ಅನ್ನ ಇದ್ದದೇನೋ ಅಲ್ವಾ ಒತ್ತಾರೆ ಅನ್ನ? ಉಂಕನತೆ ಒತ್ತರದೆ ಅನ್ನ ಅದೇ. ಅನ್ನ ಏನ್ ಮಾಡಕ್ಕೆ ಬೇಡ ಅಲ್ವಾ? ಮೊದ್ಲು ಹೊತ್ತು ಖಾಲಿ ಮಾಡ್ಕೊಳಕಾಯ್ತದೆ ಅನ್ನವ, ಆಮೇಲೆ ಬೇಕಾರೆ ಇನ್ ಮಿಕ್ಕಿದ್ದು ಹಾಕೊಳಕಾಯ್ತದೆ. ಬೇಡ ಅನ್ನ, ಹಿಟ್ಟು ಮಾಡ್ಕೊಳಕಾಯ್ತದೆ, ಸಾರು ಮಾಡ್ಕೊಂಡು ಇಟ್ಟ. ಸರಿ ಬಿಡು, ಅನ್ನ ಏನಕ್ಕೆ ಅನ್ನಯ್ಯ ಮಾಡೋದು? ಅಯ್ಯೋ ಸ್ವಾಮಿ ಪಾದಗತಿ. ಹೋಗು, ಉರ್ಕೊಳ್ಳೋಣ, ಹಿಡ್ಬಿಡ್ತೀನಿ ತಾಳಿದ್ನ. ಅಲ್ಲ ಕಣತೆ, ಬಟ್ಟೆ ಹಿಡ್ಕೊಳ್ಳೋ ಬಟ್ಟೆಯ ಕುಂಡಿಗಾಕ ಕೂತಿದ್ದೀರಲ್ಲ. ಅಯ್ಯೋ, ಕೂತ್ಕೊಬಿಟ್ಟಿನ, ಗೊತ್ತೇ ಆಗಿಲ್ಲ ನೋಡತಾಗಿ. ಏ ಬುಡಿ ಬುಡಿ, ಆ ಬಟ್ಟೆ ಬೇಡ ಕತೆ, ಬೇರೆ ಕೊಟ್ಟನಂತೆ. ಏನಾಯ್ತು ಕೂತ್ಕೊಂಡ್ರೆ? ಬುಡು, ಇಟ್ಕೊತಿದ್ರಳಯ್ಯ. ಏ ಬೇಡ ಬೇಡ, ಬೇರೆ ತಂದು ಕೊಟ್ಟಂತ ತಾಡಿ. ಅಯ್ಯೋ ಬುಡವ, ಹಿಂಗಾರೆ ಯಾಕಷ್ಟು ಬಿಡು. ಅಯ್ಯೋ ಅತ್ತ ಕೈಗೆ ಸುಟ್ಕೊಬಿಟ್ಟಿದ್ರೆ ಸರಿ, ಎತ್ಕೊಳ್ಳಿ ಬಟ್ಟೆನೆಯ. ಅಯ್ಯೋ ಸಿಕ್ಕಿಲ್ಲ ಬಿಡು, ಎತ್ಕತೀನಂತೆ. ಏನಾದದು ಏನಾದದು ಹಿಡ್ಕತೀನಿ ಕದ್ ಬಿಡು. ತತ್ತ ಇಲ್ಲಿ ಇತ್ತಾಗ ಹಾಕೋ ಬನ್ನಿ, ಮೆಣಸಿನ್ಕಾಯಿ ಹುರ್ಕೊಳಕಾಯ್ತದೆ. ಹ್ಞೂ, ಚೆನ್ನಾಗಿ ಅಡ್ಗೆ ಮನೆ ಬಟ್ಟೆಲಿ ಚೆನ್ನಾಗಿ ಕುತ್ಕೊಂಡು ಒನ್ಕಿ. ಅಯ್ಯೋ ತಾತ, ಇಲ್ಲಿ ಈ ಬಟ್ಟೆ ಯಾವಳಿಗೆ ಬೇಕು? ತಾಳಿ ತಿರ್ಗಿಸಕ್ಕೆ ನೋಡು, ತಕ ಬರ್ತೀನಿ. ಅಯ್ಯೋ ಬಾದಾಗ ಕೈಲೇ ತಿರ್ಗಿಸ್ಕೊಳಕಾಯ್ತದೆ. ಅಯ್ಯೋ ತಕ ಬರ್ತೀನಿ ತಾಳಿ. ಅಯ್ಯೋ ಒಲೆ ಏನು ಇಷ್ಟು ಮಟ್ಟು ಕುರಿತದೆ, ಬಾಯಿ ಚೆನ್ನಾಗಿ ಉರಿತದೆ. ಈ ಕಾಳು ಹಾಕ್ಬಿಟ್ಟಿದ್ರೆ ಇದಕ್ಕೆ ಚೆನ್ನಾಗಿ ಹುರ್ಕೊಳ್ಳವು. ನೀರಿನ ಎರಡು ಮಾಡಿ ಮಾಡಬೇಕು, ಚೆನ್ನಾಗಿ ಕುದ್ಬಿಟ್ರೆ ಕಾಳು ಜಲ್ದಿ ಬೆಂದೋಯ್ತವೆ. ಅತ್ತೆ ತಕಳಿ ಸೌಟ, ತಿರ್ಗಿಸಕಾರು ತಿರ್ಗಿಸ್ಕೊಳ್ಳಿ. ಅವು ಸೀದೋಗ್ ಬೂದಿ ಆಯ್ತಾ ಕೂತವೆ. ಕೊಡಿಲಿ ಐತಾಗೆ ಕಡ್ಗಿಡಿ ತಕ ತಿರ್ಗಿಸ್ಕೊಂಡಿರ ಐತಿಲ್ವಾ? ಅಲ್ಲ, ಇಲ್ದಿರೋರಂಗೆ, ಸೌಟ್ ಇಲ್ದಿದವ್ರಂಗೆ ತಕೊಳ್ಳಿ. ಅದೇ ತಕೊಳ್ಳಿ ತಿರ್ಗಿಸ್ಕೊಳಕ್ಕೆ. ಅಲ್ಲ, ಬ್ಯಾಡ ಅಂದ್ರೂ ಕೇಳಕ್ಕಿಲ್ಲ ಅಂತಿದ್ಯಲ್ಲ, ಕೊಡಿಲಿ.
ಲಕ್ಷ್ಮಿ ತಾಳು, ಇದನ್ನ ಕೆಳ ಕೆಳಕ್ ಮಾಡ್ಬಿಟ್ಟು ಒಲೆ ಮೇಲೆ ಇದನ್ನ ಮಾಡ್ಬಿಟ್ಟು ಕಾಳು ಹಾಕ್ಬಿಟ್ಟು ಖಾರನವರು ಹರ್ಕತೀನಿ. ಸರಿ ತಾತು, ಹೋಗಿ ಹಂಗೆ ಮಾಡಿ. ತಕೈಲಿ ನಿಮ್ಮ ಹೊರನ ಆತ ಮಾಡ್ಬಿಡು. ಅಚ್ಚುಕಟ್ಟಾಗಿ ನುಣ್ಣಗೆ ಅರ್ಧ ಬಿಟ್ರೆ ಉಪ್ಪೆಸರು ಖಾರ ರೆಡಿ ಆಯ್ತದೆ. ಕಾಳು ಬೇಯ್ತಿರೋದಕ್ಕೆ ಸೊಪ್ಪನಾರು ಹಾಕೊಂತಿತ್ತಾಳು. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಅಲ್ಲಿ ಕಾಳು ಬೇಯ್ತದಲ್ಲ, ಹೊಸಿ ಸೊಪ್ಪು ಹಾಕು ತಂದು. ಪಟ ಪಟ್ನೆ ಕಾಳು ಬೆಂದಿರ್ಬೇಕು, ಹೋಗಿ ಹಾಕ್ಬಿಡು. ಸರಿ ತಾಳಿ, ಬೆಂದಿರ್ತವೆ ಕತೆ. ಉಪ್ಪು ಹಾಕ್ಬಿಟ್ಟು ಆಮೇಲೆ ಉಪ್ಪು ಒಂಚೂರು ಹಾಕಿವ್ನಿ ಕಾಳು ಬೇಯಕ್ಕೆ. ಸೊಪ್ಪಾಗಿ ಬೇಯಿಸ್ಬಿಟ್ಟು ಆಮೇಲೆ ಹಾಕ್ತೀನಿ ಉಪ್ಪ, ಇಲ್ಲ ಉಪ್ಪಾಗೋಯ್ತದೆ. ಖಾರದ ನೀರು ಕೊಡಿ, ಅದನ್ನು ಇದ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಆಯ್ತು. ಅಮ್ಮ ಅಮ್ಮ, ಏನ್ ಮಗ ಬವ್ವ, ನಾನ್ ಖಾರ ಆಡ್ಸಿರಂಗ ಅಮ್ಮ ಅನ್ನಕ್ಕೆ ಇಲ್ಲ ಕಣಮ್ಮ. ಏನ್ ಹಾಕಿದ್ಯಮ್ಮ ಇಷ್ಟು ಚೆನ್ನಾಗಿ ಅಮ್ಮ ಅಂತದಲ್ಲ ಖಾರ? ಏಯ್, ನಾನೇನ ಮಾಡ್ತೀನಿ, ನೀವೆಲ್ಲ ಹೆಂಗ್ ಆಡ್ಸಿರ ಹಂಗೆಯ. ಮಗ, ಹುರಿದಿರವು ಮೆಣಸಿಕಾಯಿ ಇಲ್ಲ ಮೆಣಸೆಹಣ್ಣು ಮಗ. ಆಮೇಲೆ ಮೆಣಸಿಕಾಯಿ ತಕ್ಕಂಗೆ ಒಂದಿಷ್ಟು ಜೀರಿಗೆ ಹಾಕಬಿಡು. ಆಮೇಲೆ ಮಗ ಬೆಳ್ಳುಳ್ಳಿ, ಒಂದು ಪಾಟಿ ಹುಣಸೆಹಣ್ಣು, ಆಮೇಲೆ ಉಪ್ಪು ಎಷ್ಟು ಬೇಕವ ಅಷ್ಟು ರುಚಿ ತಕ್ಕಂಗೆ ಉಪ್ಪು. ಆಮೇಲೆ ಮಗ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ನಾಲ್ಕಾಳು ಮೆಣಸು ಮಗ. ಅಷ್ಟೇ ಉಪ್ಪೆಸರು ಖಾರ ಆಡ್ಸೋದು. ಸೊಪ್ಪು ಬೆಂದಿದ್ದದ ನೋಡು. ಹುಂಕನಮ್ಮ, ಬೆಂದಂಗೆ ಕಾಣ್ತದೆ. ಏನವ ನೋಡ್ಬಿಟ್ಟು ಹೇಳ್ಬಿಟ್ಟಿಯಾ? ಒಸಿ ತಿರ್ಗಿಸ್ಬಿಟ್ಟು ನೋಡವ. ಹಂಗೆ ಒಸಿ ಸಾರು ಒಸಿ ರುಚಿ ಹಾಕು. ಈ ಖಾರದ ನೀರು ಕೊಡ್ತೀನಿ, ಉಯ್ದ್ಬಿಟ್ಟು ಒಂದ್ ಎರಡು ಮಾಡಿ ಮಾಡಿಸ್ಬಿಡುವಂತೆ. ಹ್ಞೂ ಸರಿ ಕಣಮ್ಮ. ಮಗ, ನಿಮ್ಮ ಅತ್ತಿಗೆ ಹೇಳ್ಬಿಡು ಒಸಿಯ ಇಟ್ಟ ತಿರ್ಕೊಳಕ್ಕೆ. ಇಟ್ಟು ತಿರ್ಕೊಂಡ್ರೆ ಆಗೋಯ್ತದೆ, ಬಿಸಿ ಬಿಸಿ ಉಣ್ಕೊಳ್ಳೋದ. ಅವರು ಬಂದಿದ್ರೆ ನಿಮ್ಮ ಮಾವದಿರು ನೋಡು, ನಿಮ್ಮ ಮಾವ ಬಂದಿದ್ರೆ ನಿನ್ನ ಗಂಡರು ಬಂದ್ರೆ ಕಾಲು ಕೈ ನೀರು ಕೊಟ್ಬಿಟ್ಟು ಊಟಕ್ಕೆ ಕೂರ್ಸು, ಉಣ್ಕೊಳಕಾಯ್ತದಲ್ಲ. ಅಮ್ಮ, ಇಷ್ಟು ಹೊತ್ತಲೇ ಮಾಡ್ಕೊಳ್ಳೋದ, ಈಗ ಜಾಸ್ತಿ ಗೊತ್ತಾಗಿಲ್ವಲ್ಲ. ಅಯ್ಯೋ, ಮಧ್ಯಾಹ್ನ ಸರಿ ಗುಂಡಿಲ್ಲ ಕಣವ, ಹೊಟ್ಟೆ ಹಸಿತಾ ಕೂತದೆ. ಅದಕ್ಕೆ ಅದು ಜಲ್ದಿ ಜಲ್ದಿ ಪಟ ಪಟ ಉಣ್ಕೊಳ್ಳೋದ ಅನ್ಬಿಟ್ಟು. ಸರಿ ಬಿಡಿ, ಮತ್ತೆ ನೋಡ್ತೀನಿ ಬಂದ್ಗಿಂದಿದ್ದಾರೆ ಏನೋ ದನಗಳು ಸದ್ದಾಯ್ತಿತ್ತು, ನೋಡ್ತೀನಿ ತಾಳಿ.
ಅವ್ವ, ಉಪ್ಪೆಸ್ರು ಮಾತ್ರ ಭಾರಿ ಪಸಂದ್ ಆಗದೆ ಕಣವ. ಓಸಿ ಚೆನ್ನಾಗಿಲ್ಲ ಮಾತ್ರ. ಏನು ಮೀನ್ ಹೆಸ್ರು ಉಣ್ಣಗಂಟ ಭಾರಿ ಆಸೆ ಆಯ್ತಿತ್ತು. ಏಳು ಹೊತ್ತು ಉಂಡ ತಕ್ಷಣ ಮೀನ್ ಹೆಸ್ರೇ ಬೇಡ ಅನ್ಸ್ಬಿಡ್ತು ಕಣವ. ಉಣ್ಣಕ್ಕೆ ಬಾಳು ಮೀನ್ ಹೆಸ್ರ ಒಂದೇ ಹೊತ್ತು ಎರಡೇ ಹೊತ್ತು ಕಣವ. ಅದು ಬಿಟ್ಬಿಟ್ಟು ಈ ಸೊಪ್ಪು ಗಿಪ್ಪಿನ ಹೆಸರು ಕಾಳುಗಳ ಹೆಸರು ಮಾತ್ರ ಒಂದು 3 ಹೊತ್ತು ಮಡಿಕ ಉಣ್ಣು, ಏನು ಬೇಜಾರಾಕಿಲ್ಲ. ಭಾರಿ ಚೆನ್ನಾಗಿ ಮಾಡಿದ್ದಿ ಕಣವ, ಗೊತ್ತಾಯ್ತದೆ ಕಣವ ನೀನೇ ಮಾಡಿರೋದು ಅಂತ. ಇದೇನವ ಇಷ್ಟು ಸಕ್ಕತ್ತಾಗಿ ಮಾಡ್ಬಿಟ್ಟಿದ್ದೀನಿ ನೀನು, ಭಾರಿ ಚೆನ್ನಾಗಿ ಮಾಡಿದ್ದಿ ಕಣವ.
ಎಷ್ಟು ದಿವಸ ಆಗಿತ್ತು ಇಂಥ ಊಟ ಉಂಡಿ. ಬರೀ ಅದು ಇದು ಅದು ಇದು ಇಲ್ಲ ಅಗೃಸ್ತಾನ ಅದು ಇದು ಅಂತ ಉಂಡ್ಕತಿದ್ದ. ದೇವಿ ಬಂದ್ಮೇಲೆ ಮಾಡ್ಕೊಡವಳು. ಇನ್ನು ನಿನ್ನ ಕೈಯನ್ನು ಉಂಡಿ ಸುಮಾರು ದಿವಸ ಆಗ್ಬಿಟ್ಟಿತ್ತು ಕಣವ. ಅದೇ ಹುಷಾರಿಗಿರೋಕ್ಕಿಂತ ಮುಂಚೆಲೆ ಬಂದಿದ್ದಿಲ್ಲ, ಆಗ ಮಾಡ್ಕೊಟ್ಟಿದ್ದು. ಈಗ ನೋಡು ಎಂತ ಚೆನ್ನಾಗಿ ಮಾಡಿದ್ದಿ. ಉಣ್ಣಪ್ಪ, ಅಮ್ಮನ್ನ ಒಗ್ಲಿ ಒಗ್ಲಿ ಅಟ್ಟು ಕೂರ್ಸ್ಬೇಡ.
ಸುಮ್ಮನಿರ್ಲ, ನನ್ನ ಮಗ ಏನೋ ಉಗುಳ್ತಾ ಕೂತವನೆ ಉನ್ನ, ಇವನ್ಗೆ ಹೊಟ್ಟೆವ್ರಿ. ಬಿಡ್ಲಾ, ಯಾಕೆ ಆಗ್ಲಿಂದ ಮಾಡಿ ಸಾಕಾಯ್ತಲ್ಲ ನಾನು, ಈಗ ನಾನೇನಕ್ಕೆ ಅಮ್ಮನ್ನ ಅಟ್ಟು ಕೂರಿಸ್ಬೇಡ ಅಂತಾರೆ. ಬಿಡ್ಲಾ, ಸಿಕ್ಕಿಲ್ಲ.
ಸುಮ್ಮನೆ ಕತ್ ಬಿಡಮ್ಮ, ಚೆನ್ನಾಗಿ ಮಾಡಿದಿ ಕಣಮ್ಮ, ಭಾರಿ ಚೆನ್ನಾಗಿ ಮಾಡಿದಿ ಮಾತ್ರ. ನನಗೂ ಹೊಸಿಷ್ಟ ಆಗ್ಲಿಲ್ಲ ಕಣಮ್ಮ.
ಹೆಂಗನ್ಸ್ತವ ದೇವಿ? ಮೊದಲು ಸರಿ ಉಪ್ಪೆಸರು ಮಾಡ್ಕೊಟ್ಟಿವ್ನಿ ಅಮ್ಮ. ನಾನು ಆಗ್ಲೇ ಹೇಳ್ನಿಲ್ವಾ ನೀವು ಕಾರ್ ಆಡ್ಸೋಬತ್ತಲ್ಲಯ್ಯ, ಭಾರಿ ಚೆನ್ನಾಗಿ ಗಮ್ಮ ಅಂತದೆ ಅಂತ ಆಗ್ಲೇ ಗೊತ್ತಾಯ್ತು. ನೀವು ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಿ, ಚೆನ್ನಾಗೈತೆ ಅಂತ. ಚೆನ್ನಾಗದೆ ಕಣಮ್ಮ, ಹುಸಿ ಚೆನ್ನಾಗಿಲ್ಲ. ನಂಗೆ ಮಾತ್ರ ಸುಮಾರು ದಿವಸ ಆಗ್ಬಿಟ್ಟಿತ್ತು, ನಮ್ಮ ಹೂವು ಮಾಡ್ಕೊಟ್ಟಿತ್ತಲ್ಲ ಹಂಗೆ ಅಪ್ನಾಗೋಯ್ತು ಅಮ್ಮ. ಏನಮ್ಮ ಲಕ್ಷ್ಮಿ, ನೀನೇನು ಮಾತಾಡ್ದಾನೆ ಕೂತಿದ್ದಿ? ಏನು ಒಳಗೆ ಹೋದ ಇಲ್ವಾ? ಅಯ್ಯ, ನೀವೇ ಮಾತಾಡ್ತಾ ಕೂತಿದ್ರಲ್ಲ, ಅದಕ್ಕೆ ಸುಮ್ಮನೆ ನಾನೇ ಇನ್ನೊಂದ್ಸಲ ಏನು ಮಾತಾಡೋದು ಅಂದ್ಬಿಟ್ಟು ಹಂಗೆ ಮಾತಾಡ್ದಿಲ್ಲ ಕತೆ. ಚೆನ್ನಾಗದೆ ಕಣತೆ, ಚೆನ್ನಾಗದೆ. ನಾನು ಮಾಡಿದ್ರೆ ಹಿಂಗೆ ಬರೋಕೆ ಇಲ್ಲ. ಹ್ಞೂ, ನೀವು ಏನಾದ್ರು ಬಂದು ಕೆಲಸ ಕೆಲಸ ಮಾಡ್ಕೊಟ್ರೆ ಹಿಂಗೆ ಬರ್ತದೆ, ನಾನು ಮಾಡಿದಾಗ ಹಿಂಗೆ ಅಡುಗೆನೇ ಬರೋಕಿಲ್ಲ ಕಣತೆ. ಅಚ್ಚುಕಟ್ಟಾಗಿ ಏನೀಗ ಈಗ ಹಿಟ್ಟಿ ಅಳತೆ ಪ್ರಮಾಣ ನೆಟ್ಟಿಗೆ ನೇರವಾಗಿ ಹಾಕಿದ್ರೆ ಚೆನ್ನಾಗ್ತದೆ. ಬೇಕಾಬಿಟ್ಟಿ ಅಡುಗೆ ಮಾಡ್ಕೊಂಡು ಬೇಕಾಬಿಟ್ಟಿ ಮಾಡ್ಬೇಕಲ್ಲ, ನಾ ಸಂಕಟಕ್ಕೆ ಮಾಡಿದ್ರೆ ಹಿಂಗದದು. ಹೊಸಿಯ ಅಡುಗೆ ಅಂದರೆ ಹೊಸಿ ಪ್ರೀತಿ ಇರ್ಬೇಕು ಕಣವ. ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಚೆನ್ನಾಗಿ ಮಾಡ್ಕೊಟ್ರೆ ಚಂದ. ನೀನೇನೋ ಅಡುಗೆ ಮಾಡಬೇಕು ಅಂದ್ಬಿಟ್ಟು ತಪ್ಪಡ ದಿಪ್ಪಡಿ ಬೇಯಿಸ್ಬಿಡೋದು, ಅಳತೆ ಇಲ್ಲ ಪ್ರಮಾಣ ಇಲ್ಲ, ಏನೋ ಒತ್ತು ಮಾಡಬೇಕು ಒತ್ತು ಮಾಡಿ ಮುಗಿಸ್ಬಿಡ್ಬೇಕು ಅದೇ ಅಲ್ವಾ. ಇನ್ನೊಂದ್ಸಲರುವೆ ಇಷ್ಟದಿಂದ ಮಾಡು, ಎಂತ ಅಡುಗೆ ಚೆನ್ನಾಗ್ತದೆ ಅಲ್ಲ. ತೆಂಗು ಹಿಂಗು ಕೊಟ್ರೆ ನಮ್ಮ ಅಂಗನ ಅಡುಗೆ ಮಾಡ್ತಿತ್ತಂತೆ ಅಂತ ಗಾದೆ ಅದೇ. ಅಂತ ಸಾಮಾನ ಕಡ್ಕುದ್ರುವೆ ನೀನಂತೂ ಮಾಡಕ್ಕಿಲ್ಲ. ಈಗ್ಲಾರು ಕಲ್ತ್ಕೊ ಹೋಗ್ಲಿ. ನನ್ನ ಮಗ ಸ್ವರ್ಗ ಹೋಗ್ಬಿಟ್ಟಿದ, ಈಗ ಹೊಸಿ ಪರವಾಗಿಲ್ಲ. ದೇವಿ ಮದುವೆ ಬಂದ್ಮೇಲೆ ಆಮೇಲೆ ನಾನು ಒಟ್ಟಿಗೆ ಬಂದ್ಮೇಲೆ ನನ್ನ ಮಗ ಅವಳೆ ಗುಂಡು ಗುಂಡಾಗಿ ಜಬರ್ದಸ್ತ್ ಆಗ್ಬಿಟ್ಟ.
ಸೊಪ್ಪು ಯಾವ ಕುಯ್ಕೊ ಬಂದ್ರಮ್ಮ, ಭಾರಿ ಚೆನ್ನಾಗದಲ್ಲ.
ಏ ಅದೇ ಕಣ, ಪಕ್ಕದ ಹೊಲ್ದಲ್ಲಿ ಕುಯ್ಕೊಬಂದು ನಮ್ಮ ಹೊಲದಲ್ಲಿ ಇಲ್ಲಿತ್ತು ಸೊಪ್ಪು ಉಳ್ಸಾಕ್ಬಿಟ್ಟಿಲ್ವ ನೀನು, ಮಳೆ ಬಂತು ಅಂದ್ಬಿಟ್ಟು ಆ ಸೊಪ್ಪು ಸಿಕ್ತಿಲ್ಲ ಕತೆ.
ಅಲ್ಲ ಕಣಮ್ಮ, ಮಳೆ ಬಂದದೆ ಅವ್ರು ಏನಾರು ಉಣ್ಣಕ್ಕಿಲ್ವ, ಅಜ್ಜೆ ಮಾಡಿದ್ರು ಹೊಲದಲ್ಲಿ ಈಗ ಅಜ್ಜೆ ಮಾಡಿದ್ರು ಅಂತ.
ಇಲ್ಲ, ಏನಂದರು ಏನಂದರು ಏನು ಅನ್ನಕ್ಕಿಲ್ಲ, ಸುಮ್ಮ ಬಾಯ್ಬಿಟ್ಕೊಂಡು ಕೂತ್ಕಡೆ. ಅಯ್ಯೋ, ಹೊಲದಲ್ಲಿ ಇನ್ನೂ ಹಸಿ ಸೊಪ್ಪಿದಾವ, ಅಣ್ಣೆ ಸೊಪ್ಪು, ಕನ್ನೆ ಸೊಪ್ಪು, ಬಟ್ಕಿರೆ ಸೊಪ್ಪು, ಆಮೇಲೆ ಮುಳುಗಿರೆ ಸೊಪ್ಪು. ಅಯ್ಯಯ್ಯೋ ಅಯ್ಯೋ, ಮುಳುಗಿರೆ ಸೊಪ್ಪು ನಂಗೆ ಯಾಪನ ಬಂತು. ಇದು ಮಳೆಗಿಳೆ ಉಯ್ತದೆ, ಬೇಲಿ ಹರ್ಕೊಂಡು ಚೆನ್ನಾಗಿರ್ತದೆ. ಮುಳುಗಿರೆ ಸೊಪ್ಪು ಏನು ಅಷ್ಟು ಚೆನ್ನಾಗಿರ್ತದೆ. ಅದೇ ಮುಳ್ಳು ಹಚ್ಕಟ್ಟಾಗ ಸೋಸ್ಬಿಟ್ರೆ ಸಾರೇ ಏನೇನು ಅಷ್ಟು ಚೆನ್ನಾಗಿರ್ತದೆ. ಉಂಡಿ ಉಂಡಿ ನಾನು ಬರೀ ಮಾತಾಡೋದಾಯ್ತು, ಒಟ್ಟಿಗೆ ಕೊಟ್ಬಿಟ್ಟು ಬರೀ ಬಾಷ್ಟ ಕುಯ್ಯೋದೈತದೆ ನಾನು. ಉಂಡ್ರಪ್ಪ, ಆಮೇಲೆ ಮಾತಾಡಕಾಯ್ತದೆ. ಇಲ್ಲ ಏನು ಮಾಡೋದೀಗ, ಒತ್ತ ತರಗೆ ಇನ್ನೂ ಒತ್ತು ಮುಳುಗಿಲ್ಲ, ಆಗಲೇ ಎಲ್ಲ ಉಣ್ಕ ಕೂತೀವಿ. ಇನ್ನೇನು ಮಾಡೋಕ್ಕಾಯ್ತದೆ, ಉಣ್ಕೊಳ್ಳಿ. ಆಮೇಲೆ ಏನಾದ್ರು ಮನೆಗಿನ ಕಳೋದಕ್ಕೆ ಹೊಟ್ಟೆ ಹೆಸ್ರು ಏನಾರು ಮೈ ಉಣ್ಕೊಳ್ಳಿವ್ರಿ, ಇಲ್ಲ ಕಾಪಿ ಕಿಪಿ ಕುಡ್ಕೊಂಡ್ ಮನೆ ಕಳದಂತೆ.
ಇಲ್ಲ ಕಣವ, ಯಾರ ಬರ್ಲಿ ಗಂಟೆ ಇರೋರು ಈಗ ಉಂಡ್ಬಿಟ್ಟು ದನಕ್ಕೆ ಕಟ್ಟಾಕ್ಬಿಟ್ಟು ಕೊಟ್ಕ ಕಟ್ಟಾಕ್ಬಿಡ್ತೀನಿ, ಆಚೆಗೆ ತಂದು ಕಟ್ಟಾಕಿನಿ, ಕೊಟ್ಕ ಕಟ್ಟಾಕ್ಬಿಟ್ಟು ಹುಲ್ಲ ಹಾಕ್ಬಿಟ್ಟು ಮನಿಕ ತರ ಕಣವ. ನನಗೆ ಹೊಲ್ದಲ್ಲಿ ಇವತ್ತು ಭಾರಿ ಕೆಲಸ ಇತ್ತು, ಕೈ ಕಾಲು ನೋವು ಬಂದ್ಬಿಟ್ಟವೆ.
ಉಣ್ಣಪ್ಪ ಮತ್ತೆ ಉಣ್ಣು ಇದು ಮಾಡುವಂತೆ ಮುಂದುವರಿಯುವುದು. ನೋಡ್ರಪ್ಪ ನೋಡಿ, ನಾವು ಹೊಲದಲ್ಲಿ ಹೊಲ ಸೊಪ್ಪು ಕುಯ್ಕೊಬರಕ್ಕೆ ಹೋಗಿದ್ದ. ಅದೇ ಬೆಳಗಿಳಿ ಅದಲ್ಲ, ಅದೇ ಅದೇ ಇರ್ತದಲ್ಲ ಮಳೆಗಿಳಿ ಬಂದಾಗ ಅದು ಭಾರಿ ಚೆನ್ನಾಗಿರ್ತದೆ. ಹುರಿದುಳ್ಳಿ ಹಾಕಿ ಉಪ್ಪೆಸರು ಮಾಡಿ ಒಣಮೆಣಸಿನ್ಕಾಯಿ ಖಾರ ಅರ್ದು ಹಿಟ್ಟು ಮಾಡ್ಕೊಂಡು ಏನು ಬಿಸಿ ಬಿಸಿದ ಏನು ಉಂಟಾ ಕೂತೀವಿ. ಈಗ ಅನ್ನ ಮಾಡಿ, ಅನ್ನ ಏನು ಅದೇ ಇನ್ನೇನು ಮಾಡೋದು, ಅದೇ ತಂಗ್ಳನ್ನ ಅದೇ ಅಕ್ಕಿ ಹಾಕಿದ್ದು ತನಕ ಖಾಲಿ ಆಗಿಲ್ಲ, ಬರೀ ಇಟ್ಟು ಅನ್ನ ಸಾರು ಮಾಡ್ಕೊಂಡು ಅದನ್ನೇ ಉಣ್ಕೊಂಡು ಇನ್ನೇನು ಅವನು ದನಗಿನ ಕಟ್ಟಾಕ್ಬಿಟ್ಟು ಮನೆ ಕಡನಂತೆ. ನಾವಿನ್ನೇನು ಮಾಡೋದು, ಪದಗೀತೆ ಹಾಡ್ಕೊಂಡು ಕತೆ ಗೀತೆ ಹಾಡ್ಕೊಂಡು ಕತೆ ಗೀತೆ ಹೇಳ್ಕೊಂಡು ನಾವೇ ಮನೆ ಕತ್ತೀವಿ. ಇನ್ನೇನು ಮಾಡೋದು, ನಾಲ್ಕು ಹೊಲಕ್ಕೆ ಹೋಗ್ಬೇಕು ಏನೋ ನೋಡೋಕ್ಕಾಯ್ತದೆ. ಹೊಲಕ್ಕೆ ಹೋಗಂಗಿದ್ರೆ ಹೋಗ್ಬಿಟ್ಟು ಬರ್ತೀವಂತೆ. ಇನ್ನೇನ್ರಪ್ಪ, ಎಲ್ಲ ಹೆಂಗಿದ್ದೀರಿ, ಚೆನ್ನಾಗಿದ್ದೀರಿ ಅನ್ಕೊಂಡಿರ್ತೀವಿ. ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಉಪ್ಪೆಸ್ರು ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಪ್ಪ. ಇದು ಒಂಥರ ಉಪ್ಪೆಸ್ರು ಇದ ಹಂಗೆ ಕಾಳು ಜೊತೆಗೆ ಹಾಕಿ ಸೊಪ್ಪಾಕಿ ಬೇಯಿಸ್ಬಿಟ್ಟು ಉಪ್ಪೆಸ್ರು ಖಾರ ಹಾಕೋದು. ಇನ್ನುವೇ ಸುಮಾರು ಥರ ಉಪ್ಪೆಸ್ರುಗಳು ಆಮೇಲೆ ಬೇಕಾದ್ರೆ ಹೇಳ್ಕೊಟ್ಟನು ಅಂತೆ. ಪುರ್ಸೊತ್ತಾಗಿ ನೀವೇ ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಳ್ಳಿ ಲೈಫ್ ಚಾನಲ್ ಒಂದು ನಾಗಕ್ಕ ಸ್ಟೋರಿ ಮಾಲಾ ಸ್ಟೋರಿ ಅದಲ್ಲ, ಅದಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.